ಸಿದ್ದೇಶ್ವರ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದ ವಿಜಯಪುರದಲ್ಲಿಂದು ಫಲಪುಷ್ಪ ಪ್ರದರ್ಶನ ಮೇಳವನ್ನು ಆಯೋಜಿಸಲಾಗಿದೆ. ಮೇಳದಲ್ಲಿ 40ಕ್ಕೂ ಅಧಿಕ ಮಳಿಗೆಗಳಿದ್ದು, ಹೂ ಹಣ್ಣುಗಳಿಂದ ಆಕರ್ಷಕ ಕಲಾಕೃತಿಗಳನ್ನು ರಚಿಸಲಾಗಿದೆ. ದ್ರಾಕ್ಷಿ ನಿರ್ಮಿಸಲಾದ ಗೋಳಗುಮ್ಮಟ ಕಲಾಕೃತಿ, ಹೂವುಗಳಿಂದ ಮೂಡಿದ ನಂದಿ ಎಲ್ಲರ ಮನ ಸೆಳೆದವು. ಕೈತೋಟ, ತಾರಸಿ ತೋಟ ಹಾಗೂ ಜಲಕೃಷಿ ತಂತ್ರಾಂಶ ಸೇರಿದಂತೆ ಜಲಮೀನು ಕೃಷಿ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು.
ನೀರೇ ಬಿಡಬೇಡ್ರಿ ಹೂವು. ಆಲ್ಮೋಸ್ಟ್ ನಿಮಗೆ ಸೆಪ್ಟೆಂಬರ್, ಅಕ್ಟೋಬರ್ ಕಾರ್ಯಕ್ರಮ ಪ್ರಾರಂಭವಾಗಿರೋ ಪ್ರಕಾಶ್ ಪಾಟೀಲ್ ಅವರಿಗೆ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ರಾಧಾ ಸುರೇಖ, ಫಲಪುಷ್ಪ ಪ್ರದರ್ಶನ ಮೇಳವನ್ನು ಕ್ರಿಯಾತ್ಮಕವಾಗಿ ಮತ್ತು ಆಕರ್ಷಕವಾಗಿ ಆಯೋಜಿಸಲಾಗಿದೆ. ಹೂವು ಹಣ್ಣುಗಳಿಂದ ನಿರ್ಮಿಸಲಾಗಿರುವ ಕಲಾಕೃತಿಗಳು ನೋಡಲು ಸೊಗಸಾಗಿವೆ ಎಂದು ಸಂತಸ ಹಂಚಿಕೊಂಡರು.
ಬಸವಣ್ಣನಾಗಲಿ ಅಥವಾ ದ್ರಾಕ್ಷಿಯಿಂದ ಇದನ್ನು ಗೋಲ್ ಗುಂಬಜ್ ಆಗಲಿ, ಇನ್ನೂ ನಾನಾ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಾಗಿದೆ, ನಮ್ಗೆ ಭಾಳ ಇಷ್ಟ ಆಗೈತೆ ಅಂತ ಹೇಳ್ತಾ.
ವೀಕ್ಷಕರಾದ ವಿದ್ಯಾವತಿ, ಮೇಳದಲ್ಲಿ ಎಲ್ಲಾ ತರಹದ ಹಣ್ಣು ತರಕಾರಿಗಳನ್ನು ಪ್ರದರ್ಶಿಸಲಾಗಿದ್ದು, ಕೃಷಿ ಹಾಗೂ ಕೈತೋಟ ನಿರ್ಮಾಣ ಕುರಿತು ಉಪಯುಕ್ತ ಮಾಹಿತಿ ದೊರೆಯುತ್ತಿದೆ. ಹಣ್ಣು ಹೂವುಗಳಿಂದ ನಿರ್ಮಿಸಲಾದ ಕ್ರಿಯಾತ್ಮಕ ಕಲಾಕೃತಿಗಳು ಮಕ್ಕಳಲ್ಲಿ ಕುತೂಹಲದ ಜೊತೆಗೆ ಸಂತಸ ಮೂಡಿಸಿದೆ ಎಂದರು.
ವಿಜಯಪುರದಲ್ಲಿ ಅಂತ ಕೇಳಿದ್ವಿ, ಬಟ್ ತೋಟಗಾರಿಕೆ ಇಲಾಖೆ ಈ ರೀತಿಯಾಗಿ ಚಟುವಟಿಕೆಯಿಂದ ಈ ರೀತಿ ಎಲ್ಲ ಮಾಡ್ತಾರೆ, ನಮ್ಗೆ ತುಂಬಾ ಖುಷಿ ತಂದ್ಕೊಟ್ಟಿದೆ.
ತೋಟಗಾರಿಕಾ ಅಧೀಕ್ಷಕ ರವಿಕುಮಾರ್ ಜಾಧವ್, ಸಾರ್ವಜನಿಕರಿಗೆ ಮನೆಯಂಗಳದಲ್ಲಿ ಕೈತೋಟ ನಿರ್ಮಿಸುವ ಹಾಗೂ ತಾರಸಿ ಕೃಷಿ ಮಾಡುವ ಕುರಿತು ತಿಳಿಸಲಾಗುತ್ತಿದೆ. ಸುಲಭ ಮಾರ್ಗದಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ವಿವರಿಸಿದರು.
ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸುಮಾರು ಈಗಾಗಲೇ ಒಂದು 200ರಿಂದ 250 ಮಂದಿ ಹೆಸರು ಬರೆಸ್ಬಿಟ್ಟು ನಮ್ಗೆ ಇವು ಗಿಡ ಬೇಕೇ ಸರ್, ನೀವು ತಯಾರು ಮಾಡಿ ಕೊಡಬೇಕಂತ ಹೇಳಿದ್ದಾರೆ. ನಮ್ಗೆ ಆ ಒಂದು ಅವ್ರ ಒಂದು ಉತ್ಸಾಹಕ್ಕೆ ನಾವು ಯಾವಾಗಲೂ ಅದನ್ನ ರೆಡಿ ಮಾಡಿ ಕೊಡುವಂಥ ಒಂದು ಕೆಲಸನ ಮಾಡ್ತೀವಿ.
ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ರಾಹುಲ್ ಬಾವಿದೊಡ್ಡಿ, ಫಲಪುಷ್ಪ ಪ್ರದರ್ಶನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರುತ್ತಿದ್ದಾರೆ. ರೈತರ ಕೃಷಿ ಉತ್ಪನ್ನಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ರೈತರಿಗೆ ಕೃಷಿ ಮಾದರಿಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತು ಶ್ರೀಧನ್ಯದಲ್ಲಿ ಪಾಪಡು, ಫುಡ್ಡು ಮತ್ತು ಯಾಂತ್ರೀಕರಣ, ಈ ರೀತಿ ಹಲವಾರು ಮಳಿಗೆಗಳನ್ನು ಇಟ್ಟು ಅದನ್ನು ಕೂಡ ಎಲ್ಲ ರೈತರಿಗೆ ಎಟ್ ಎ ಟೈಮ್ ಒಂದೇ ಪ್ಲೇಸದಲ್ಲಿ ಲಭ್ಯವಾಗ್ತಾ ಇದೆ.